ಸರ್
ಈಗ ಮುನಿರತ್ನ
ಬಿಟ್ರೆ ಬೇರೆ ಏನು ಹೇಳಕ್
ಸರ್ ಈಗ ಸರ್
ಸರ್, ಮುನಿರತ್ನ ಅರೆಸ್ಟ್ ಕೇಸು ಬಹಳ ಅರ್ಲಿ ಆಯಿತು ರಾಜ್ಯ ಸರ್ಕಾರ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಶಾಸಕರ ಮ್ಯಾಗೆ ಆದ್ರೂ ಕೂಡ ಆಗಿಲ್ಲ.
ಚೆನ್ನಾರೆಡ್ಡಿ ಅವ್ರ ಬಂಧನ ಮಾಡ್ಲಿಲ್ಲ, ಆದ್ರೆ ಅವರನ್ನ ಬಂಧನ ಮಾಡ್ತು ಅಟ್ರಾಸಿಟಿ ಅಡಿಯಲ್ಲಿ ಅಂತ.
ಮುನ್.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದು, ಯಾವಾಗ ಕೊಟ್ಟಿದ್ದು? ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಪೊಲೀಸ್ನವರು ಆಕ್ಟ್ ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಏನು ತಪ್ಪೇನಿದೆ? ಮುಂದೆ ಮುಂದೆ ಆಯ್ತು, ಹಿಂದೆ ಆಯ್ತು, ಅದೆಲ್ಲ ಅದನ್ನೆಲ್ಲ ವ್ಯಾಖ್ಯಾನ ಮಾಡ್ಬೋದು.
ಬಟ್ ಚೆನ್ನಾರೆಡ್ಡಿದು ಆಗಿಲ್ಲ ಅಂತ ಶಾಸಕ.
ಆದ್ರೆ ಕಂಪ್ಲೇಂಟ್ ಬಂದ ತಕ್ಷಣ ಆಕ್ಟ್ ಮಾಡಿದ್ದಾರೆ.
ಸರ್ ಈಗ ಜೈಲಲ್ಲಿ ಮೊಬೈಲ್ ಸಿಗ್ತಾವ, ಲಾಂಗ್ ಸಿಗ್ತಾವೆ ಅಂದ್ರೆ ಯಾ ಅಡ್ಮಿನಿಸ್ಟ್ರೇಟರ್ ಯಾವ ರೀತಿ ಹೋಗಿದೆ?
ಯಾದಗಿರಿ ಶಾಸಕರ ಅರೆಸ್ಟ್ ಆಗ್ಲಿಲ್ಲ ಅಂತ ಆ ಕೇಸಲ್ಲಿ.
ಈಗ ಹಿಂದೇನು ಆಗಿದ್ದಂತ ಘಟನೆಗೆ
ಈಗಾಗಲೇ ಈಗಾಗಲೇ ತನಿಖೆ ಆರಂಭ ಆಗಿದೆ. ಕಳೆದ ಬಾರಿನೂ ಕೂಡ ದರ್ಶನ್ ಅವರು ಸಂದರ್ಭದಲ್ಲಿ ಏನು ಪ್ರಕರಣ ಆಗಿತ್ತು, ಅದನ್ನ ಈಗ ನಾವು ತನಿಖೆ ಮಾಡಿ ವರದಿ ತಗೊಂಡು ಅವ್ರನ್ನೆಲ್ಲ ಈಗಾಗಲೇ ಬದಲಾಯಿಸಿದ್ದೀವಿ ಮತ್ತು ಇವರನ್ನು ಕೂಡ ಬೇರೆ ಬೇರೆ ಕಾರಾಗೃಹಗಳಿಗೆ ಕಳಿಸಿದ್ದೇವೆ. ಜೊತೆಗೆ ಏನು ಮೊನ್ನೆ ನಡೆದಂಥ ಘಟನೆಯಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಾರಾಗೃಹಗಳಿಗೂ ಕೂಡ ಈಗಾಗಲೇ ಅದಕ್ಕೆ ತನಿಖೆ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಕೂಡ ಅಂಥ ಘಟನೆಗಳಿದ್ರೆ ಯಾರು ಸಂಬಂಧಪಟ್ಟವರು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಅದು ಈಗ.